ಆಕ್ಸಿಡೆಂಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ನೋಡಿ. ನೋಡಿದ್ರಾ? ಜಸ್ಟ್ ಮಿಸ್. ಇವಾಗ ಕ್ರೇಟಾಕ್ಕೆ ಹೋಗ್ತಾ ಇದ್ವಿ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತೇನೆಲ್ಲ ಆಗುತ್ತೆ ನನಗೂ ಗೊತ್ತಿಲ್ಲ, ಸೊ ನೋಡೋಣ ಏನಾಗುತ್ತೆ ಅಂತ. ಇವಾಗ ಹೋಗೋಣ ಡೈರೆಕ್ಟ್. ಎಲ್ಲ ತಗೊಂಡಿದ್ದೀನಿ ತಾನೆ? ಬಾಪ, ಲಾಕ್ ಮಾಡ್ಕೊಂಡು ಬಾ. ಇದೇ ನಮ್ಮ ಆಫೀಸಲ್ಲೈತೆ ಆ ಕಡೆ. ನಾವಿಲ್ಲಿಂದ ಹಿಂಗೆ ವ್ಯೂ ನೋಡ್ಬೋದು. ಇನ್ನು ಇಲ್ಲೊಂದು ಝೆಡ್ ಝೆಡ್ ಎಕ್ಸ್ ನೈನರ್ ಅಂತ ಹೇಳ್ತೀನಿ. ಏನಪ್ಪ ಅದು, ಹಾಂ ಝೆಡ್ ನೈನ್ ಹಂಡ್ರೆಡ್ ಅವತ್ತಿತ್ತು. ಅವತ್ತು ತೋರ್ಸೋಣ ಅಂತ ಹೇಳೋಷ್ಟರಲ್ಲಿ ಫೋನ್ ಚಾರ್ಜ್ ಇರಲಿಲ್ಲ. ನೋಡೋಣ ಮುಂದೊಂದು ದಿನ ತೋರ್ಸೋಣ. ನೆಕ್ಸ್ಟ್ ಯಾವುದಾದ್ರೂ ಹೊರಗಡೆ ತೆಗೆದ್ರೆ, ಯಾವ್ದು ಅವತ್ತು ಆಯ್ದು ಪೂಜೆಗೆ ತೆಗೆದಿದ್ರು ಹೊರಗಡೆ. ಅದು ಇವ್ರದ್ದೇನೋ ಗೊತ್ತಿಲ್ಲ, ಬಟ್ ಇರ್ಬೋದು, ಇವ್ರದ್ದೇ ಇರಬೇಕು. ಒಳಗಡೆ ಎಲ್ಲ ನಿಲ್ಸಿರ್ತಾರೆ. ಇಷ್ಟು ದಿನ ಆದರೆ ಆನ್ ಮಾಡೋ ಸೌಂಡ್ ಏನು ಕೇಳಿಸ್ಕೊಂಡಿಲ್ಲಪ್ಪ ನಾನು. ಸೊ ಬನ್ನಿ ಹೋಗೋಣ.
ನಾಟಿ ಕಡಲೆಕಾಯಿ ಕೆಜಿ ಎಂಬತ್ತು ರೂಪಾಯಿ, ಒಂದು ಕಾಲು ಕೆಜಿ ನೂರು ರೂಪಾಯಿ.
ನೋಡಿ ಗೈಸ್, ಇಲ್ಲಿ ಯಾವುದೆಲ್ಲ ಕಾರ್ ಇದೆ, ಬರೀ marcedese ಇರುತ್ತೆ. ಇದು ಯಾವುದಂತ ಒಂದ್ಸಲ ನೋಡೋಣ ಬನ್ನಿ. ಝೀ ಏ, ಇದು ಹೊಸದಾ ಅಂತ ಇವಾಗಷ್ಟೇ ತಗೊಂಡು ಬಂದಿರೋ ಥರ ಕಾಣಿಸ್ತಿದ್ಯಪ್ಪ. ಗೈಸ್, porche porche ಬರ್ತಾ ಇದೆ. ವೇಟ್ ಅ ಮಿನಿಟ್, ಬಣ್ಣ ಬಣ್ಣ ಒಂದು ಬ್ಲಿಂಕ್ ಆದರೂ ಕೊಡೋಣ. ಸೊ ಗೈಸ್, ಮತ್ತೆ ಬಂದು ಸಿಗ್ತೀನಿ. ಇವಾಗ ಹೋಗ್ಬೇಕು. ಸೊ ಮಧ್ಯಾಹ್ನ ಲಂಚ್ ಬ್ರೇಕ್ ಹೋಗೋ ಸಿಗ್ತೀನಿ. ಗೈಸ್, ಇವಾಗ ಊಟ ಮಾಡೋಕೆ ಹೋಗ್ತಾ ಇದೀವಿ, ಬನ್ನಿ ಹೋಗಿ ನೋಡೋಣ ಏನಿರುತ್ತೆ ಅಂತ. ಅದೇ ಅನ್ನ ಸಾಂಬಾರು ಇರತ್ತೆ ಅಷ್ಟೇ. ಇವಾಗ ಊಟ ಮಾಡ್ಕೊಂಡು ಬಂದಿದ್ದೀವಿ ಆಯಿತಾ. ಸೊ ನಾನು ಮತ್ತೆ ಬಂದು ಸಿಗ್ತೀನಿ ನಿಮಗೆ ಇನ್ನು ನೈಟೇ. ಓಕೆ, ಸೊ ಮತ್ತೆ ಸಿಗೋಣ. ಅಜಯ್, ನಮ್ಮನ್ನೆಲ್ಲ ಬಿಟ್ಟು ಒಬ್ಬನೇ ತಿಂತಾ ಇದೆಯಲ್ಲ ಹೆಂಗೆ?
ஏழி லாக் அவுட் ப்ரோ. நான் வந்து வந்து இப்போ பார்த்தீங்கன்னா டீ சாப்பிட்டேன் நண்பர்களே. நண்பர்களே அப்புறம் போண்டா சாப்பிட்டேன். ஆ, இன்னைக்கு கண்டென்ட் கொடுத்துட்டேன் நண்பர்களே. மறக்காம சப்ஸ்கிரைப் ಮಾಡಿ bro, subscribe.
Okay bro.
Cut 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 cut.
Guys, this ಇದು ಶಾಪು. ಏನು ಹೇಳು,
நான் வாய்ஸ் கொடுக்குறேன்.
ಕೊಡು ಕೊಡು ಕೊಡು.
காய்ஸ், நம்மள வந்து இப்போ இங்கேருந்து இறங்கியாச்சு ஆஃபீஸ்லேருந்து. இப்போ நாங்கள் வீட்டுக்கு போயிட்டு இருக்கோம். போகிற வழியில் பார்த்தீங்கன்னா தமிழ் சப்டைட்டில் போடுவோம்.
ಹಾಂ,
தமிழ் சப்ஸ்கிரைபருக்கு இன்க்ரீஸ் ஆகும் ப்ரோ. தமிழ் சப்ஸ்கிரைபர்லாம் சப்ஸ்கிரைபர் தமிழ் ஃபேன்ஸ் எல்லாம் சப்ஸ்கிரைப் பண்ணுங்க. Nithin coorg crew
ಕುರು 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 ಕುರು. ಏಯ್, ಕೂರ್ಗ್ ಬ್ಲಾಗ್ಸ್ ಎಲ್ಲ.
ஆ பார்த்தீங்கன்னா இப்போ நம்ம வீட்டுக்கு போகிற வழியில் நிறைய கடை ஓப்பன் பண்ணியிருக்காங்க. இப்போ நிறைய பானிபூரிலாம் இருக்குது, அப்புறம் ஐஸ்கிரீம் இருக்குன்னு சொல்கிறாங்க.
ಹಾಂ ಹಾಂ
இங்கே ஒரு ஆட்டோ இருக்குது.
ಓ
அதை தாண்டி போனீங்கன்னா அங்கே நிறைய டென்ட் போட்டிருக்காங்க. அதில் வந்து பார்த்தீங்கன்னா நமக்கு நிறைய சென்ட் அந்த மாதிரி சின்ன சின்ன ஐட்டம்லாம் இருக்குது.
ಹಾಂ
நாளைக்கு ஓப்பன் எக்ஸ்பிளைன் பண்ணுவோம் உங்களுக்கு, அதாவது நிதின் எக்ஸ்பிளைன் பண்ணுவோம்.
ಎಕ್ಸ್
அப்புறம் கட் பண்ண கட் பண்ண அங்கே இன்னொரு கடை இருக்குது. அங்கே பட்டாசு கடை.
ಅದೆಲ್ಲ ನಾನು kannada kannada ದಲ್ಲಿ ಹೇಳ್ತೀನಿ, kannada ದಲ್ಲಿ ಹೇಳ್ತೀನಿ ಬಾ.
kannada இது காரை அங்கே உள்ளே போய் உள்ளே போய் காட்டுவோமா?
ಖಾ
உள்ளே போய் காட்டுவோம்.
ಗೈಸ್, ಇವಾಗಷ್ಟೇ ರೂಮ್ಗೆ ರೀಚ್ ಆಗಿದ್ದೀವಿ. ಇನ್ನೂ ಊಟ ರೆಡಿ ಆಗಿಲ್ಲ. ಹೋಗುತ್ತೆ ಒಂಬತ್ತು ಗಂಟೆ ಆದರೂ ಊಟ ರೆಡಿ ಆಗಿಲ್ಲ. ರೀಸನ್ ಏನು?
ಊಟ ರೆಡಿ ಆಗಿದೆ, ಖಾಲಿ ಆಗಿದೆ.
ಅನ್ನ ಸರ್ ಎರಡು ಖಾಲಿ ಆಗುತ್ತಾ?
ಹಾ, ಖಾಲಿ ಆಗಿದೆ.
ಎರಡು ಖಾಲಿ ಆಗುತ್ತಾ? ಖಾಲಿ ಆಗಲ್ಲ.
ಸಾರು ಇರ್ಬೇಕಿತ್ತಲ್ಲಿ, ಸಾರು ಇತ್ತು.
ಸಾರ್ ಇಲ್ಲಂತೆ ಅಲ್ಲಿ, ಇವಾಗಷ್ಟೇ ಮಾಡ್ತಾ ಇದ್ದಾರೆ ಅಂತ ಏನೋ ಹೇಳಿದ್ರು. ಅಲ್ಲಿ ಯಾರು ಊಟ ಮಾಡ್ತಿದ್ರಾ ಅಂತ?
ಅಲ್ಲಿ ಯಾರು ಊಟ ಮಾಡೋದು?
ಹಾಂ, ಗೊತ್ತಿಲ್ಲ ಏನಂತ, ಇವತ್ತು ಲೇಟಾ ಏನು ಕತೆ, ಖಾಲಿ ಆಗ್ಬಿಟ್ಟಿದ್ಯಾ ಅಂತ. ಸೊ ನೋಡೋಣ, ಇವಾಗ ಫೋನ್ ಚಾರ್ಜ್ ಇಟ್ಬಿಟ್ಟು ಮತ್ತೆ ಊಟ ಆದಮೇಲೆ ಹೊರಗಡೆ ಎಲ್ಲಾದರೂ ಹೋಗೋಣ ಅಂತಿದ್ದೀವಿ, ನೋಡೋಣ. ಗೈಸ್, ಲಕ್ಷ್ಮಪ್ಪ ಬೈಕ್ ಓಡಿಸ್ತಾವನೆ, ಬನ್ನಿ ಇವಾಗ ಬೈಕ್ ರೈಡ್ ಹೋಗೋಣ, ಲಕ್ಷ್ಮಪ್ಪ ಓಡಿಸ್ತಾನಂತೆ. ಗೈಸ್, ಬೈಕಲ್ಲಿ ಹೋಯ್ತಾ ಇದ್ದೀವಿ. ನಮ್ಮ ಲಕ್ಷ್ಮಪ್ಪನಿಗೆ ಬೈಕ್ ಓಡ್ಸೋಕೆ ಬರ್ತಾ ಇಲ್ಲ, ತಗೊಂಡು ಕಾರ್ಗೆ ಇವಾಗ ಹೊಡಿತಾ ಇದ್ದ, ಬ್ರೇಕು ಬ್ರೇಕ್ ಹಿಡಿಯೋಕೆ ಬರ್ತಾ ಇಲ್ಲ. ನೋಡಿ ಇವಾಗ ಆಕ್ಸಿಡೆಂಟ್ ಆದರೆ ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ, ಕಂಟೆಂಟ್ ಆಗಲಿ ಅಂತ. ನೋಡಿ ಇವಾಗ ಹೆಂಗೆ ಇಕ್ತಾನೆ, ಇಲ್ಲ ಬ್ಯಾಕಿಂದ ಯಾರಾದರೂ ಬಂದು ನಮಗೆ ಇಕ್ತಾರೆ ಅಷ್ಟೇ. ಇವಾಗ ವೇಟ್ ಮಾಡ್ತಾ ಇರಿ ಗೈಸ್. ಈ ವಿಡಿಯೋ ಸ್ವಲ್ಪ ದೊಡ್ಡದಿದ್ರು ಸ್ವಲ್ಪ ಬೇಜಾರು ಮಾಡದೆ ನೋಡಿ, ಯಾವಾಗ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಅಂತೂ ಆಗುತ್ತೆ. ಬನ್ನಿ, ಆಕ್ಸಿಡೆಂಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ನೋಡಿ. ನೋಡಿದ್ರಾ, ಜಸ್ಟ್ ಮಿಸ್. ಇವಾಗ ಕ್ರೇಟಾಗಿ ಹೋಗಿ ಇಕ್ತಾ ಇದ್ವಿ. ಹ್ಞೂ ಗೈಸ್, ಆಕ್ಸಿಡೆಂಟ್ ಆದಮೇಲೆ ಇವಾಗ ಆಗ್ತಾ ಇತ್ತು. ಮತ್ತೆ ತೋರಿಸ್ತೀನಿ ಗೈಸ್, ಸಿಂಪಲ್ ಆಗಿ. ಗೈಸ್, ಇಲ್ಲಿ ನೋಡಿ, ಇಲ್ಲೊಂದು ಮಾರ್ಕೆಟಿಂಗ್ ಟ್ರಿಕ್ ಮಾಡಿದ್ದಾರೆ. ಸೊ ಇದ್ರಲ್ಲಿ ನೋಡಿದ್ರೆ ಹಂಡ್ರೆಡ್ ವರ್ತ್ ರುಪೀಸ್ ಫ್ರೀ ಅಂತ ಏನೋ ನಿಮಗೆ ಏನೋ ಕನ್ಫ್ಯೂಸ್ ಆಗ್ಬೋದು, ಬಟ್ ಇದ್ರ ಬ್ಯಾಕಲ್ಲಿ ನೋಡಿದ್ರೆ ರಿಯಲ್ ಆಗಿ ಇಟ್ಟಿದ್ದಾರೆ. Offer valid on invoices above four ninety nine. ನೀವು ಫೋರ್ ನೈಂಟಿ ನೈನ್ ಪರ್ಚೇಸ್ ಮಾಡಿದ್ರಷ್ಟೇ ನಿಮಗೆ ಈ ಆಫರು. This is marketing, ಗೊತ್ತಾಯ್ತಾ ಗೈಸ್? ಬಿ ಎಮ್ ಡಬ್ಲ್ಯೂ, ಅಯ್ಯಯ್ಯೋ ಫುಲ್ ಲೈಟ್ ಬರ್ತಾಯಿದೆ ನೋಡಿ, ಸಖತ್ತಾಗೈತೆ. ಬಿ ಎಮ್ ಡಬ್ಲ್ಯೂ ನೋಡಿದ್ಮೇಲೆ ವಿಡಿಯೋ ತೆಗೆಯದೆ ಇರೋಕ್ಕಾಗಲ್ಲ ಗೈಸ್. ಇವಾಗ ರಿಟರ್ನ್ ಹೋಯ್ತಾ ಇದ್ವಿ. ಇಲ್ಲಿ ಹಂಗೆ ಒಂದು ಇವನು ಫೋನ್ ತೋರ್ಸೋಕ್ಕೆ ಅಂತ ಬಂದಿದ್ದು, ಲಕ್ಷ್ಮಪ್ಪ ಬಂದು ಎಲ್ಲಿಗಲ್ಲೂ ಹೋಗ್ಬಿಟ್ಟಿದ್ವಿ. ಸೊ ಬನ್ನಿ ಇವಾಗ ಹೋಗೋಣ, ಹಂಗೆ ಏನಾಗುತ್ತೆ ನೋಡೋಣ. ಸೊ ಗೈಸ್, ಇವಾಗ ಒಂದು ನಿಮಿಷ. ಓಕೆ, ಸೊ ಇವಾಗಷ್ಟೇ ರೂಮ್ ಬಂದ್ವಿ. ಸೊ ಏನು ಬೈಕ್ ಕೇಳ್ಕೊಂಡಿದ್ನ ಫ್ರೆಂಡ್ದು, ಸೊ ಅದರಲ್ಲಿ ಹಂಗೆ ಹೋಗೋಣ ಬಂದಿದ್ವಿ. ಇನ್ನೇ ಇಲ್ಲ ಗೈಸ್, ಇವಾಗ ಎಡಿಟು ಮಾಡೋಕ್ಕಾಗಲ್ಲ, ಆಲ್ರೆಡಿ ಟೈಮು ಲೆವೆನ್ ತರ್ಟಿ ಆಗಿರ್ಬೋದಾ?
ಲೆವೆನ್ ತರ್ಟಿಗೆ ಹನ್ನೆರಡಾಗ ಬಂದಿರುತ್ತೆ, ತಡಿ ಹೇಳ್ತೀನಿ.
ಮತ್ತೆ ಇಲ್ಲಿ ನಿಮಗೆ ನಿಮ್ಗೆ ಇಲ್ಲೇ ಲೈವಾಗಿ ತೋರಿಸ್ಕೊಡ್ತೀನಿ.
Eleven forty six.
ಹ್ಞೂ ಲೆವೆನ್ ಫಾರ್ಟಿ ಸಿಕ್ಸ್ ಆಗ್ಬಿಟ್ಟಿದೆ. ಸೊ ನಂಬರ್ ಯಾವುದಾದ್ರು ಇತ್ತು ಅದರಲ್ಲಿ? ಇಲ್ಲ ಅಲ್ಲ. ಓಕೆ, ಸೊ ಗೈಸ್ ಇನ್ನೇನಿಲ್ಲ, ಇವಾಗ ಮಲ್ಕೋತೀನಿ. ಎಡಿಟ್ ಅಷ್ಟೇ, ನಾನು ಮಾರ್ನಿಂಗ್ ಎದ್ದೇ ಮಾಡೋದು. ಈ ವೀಡಿಯೋನು ತಮ್ನೇಲು ಎಲ್ಲ ಮಾರ್ನಿಂಗೇ ಮಾಡಬೇಕು. ನಂದು ಮಾರ್ನಿಂಗ್ ಶಿಫ್ಟು ನಾಳೆ ಯೂಟ್ಯೂಬ್ದು ಕೆಲಸ. ಸೊ ಬನ್ನಿ, ಈ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.